ಚನ್ನರಾಯಪಟ್ಟಣ ತಾಲ್ಲೂಕು ಭೀಮ್ ಆರ್ಮಿ ಸಂಘಟನೆಯ ವತಿಯಿಂದ ಲೋಕಸಭಾ ಸದಸ್ಯರಾದ ಚಂದ್ರಶೇಖರ್ ಅಜಾದ್ ರಾವಣ್ ರವರ ಹುಟ್ಟು ಹಬ್ಬವನ್ನು ಅಂಗವಾಗಿ ಚನ್ನರಾಯಪಟ್ಟಣ ತಾಲ್ಲೂಕು ಅಧ್ಯಕ್ಷರಾದ ಗಾಯಕ ಮಂಜು ನೇತೃತ್ವದಲ್ಲಿ ತಾಲ್ಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ವಿತರಣಾ ಕಾರ್ಯಕ್ರಮವನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ಆಡಳಿತ ಅಧಿಕಾರಿಗಳಾದ ವಿ ಮಹೇಶ್, ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರಾದ ಎಚ್ಎಸ್ ಮಂಜುನಾಥ್, ಕಾರ್ಯದರ್ಶಿ ಇಮ್ರಾನ್, ಪದಾಧಿಕಾರಿಗಳಾದ ದೊರೆರಾಜು, ಸಾಂಸ್ಕೃತಿಕ ಘಟಕದ ಅಧ್ಯಕ್ಷರಾದ ಮಿಮಿಕ್ರಿ ಗೋವಿಂದ್, ಹರಿಪ್ರಸಾದ್, ಪರ್ವೀಜ್, ಆದಿಲ್, ಹನೀಫ್ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ತಾಲೂಕು ಭೀಮ್ ಆರ್ಮಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಇವತ್ತಿನ ದಿವಸ ನಮ್ಮ ರಾಷ್ಟ್ರಾಧ್ಯಕ್ಷರಾದಂಥ ಚಂದ್ರಶೇಖರ್ ಆಜಾದ್ ರಾವತ್ ಅವರ ಹುಟ್ಟುಹಬ್ಬದ ಒಂದು ಅಂಗವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ, ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಕೈ ಹಾಕ್ಬೇಡಿ ಮಧ್ಯಕ್ಕೆ.
ಅದರಲ್ಲೂ ಒಂದು ಸರ್ಕಾರಿ ಆಸ್ಪತ್ರೆಗೆ ಬಂದು ಎಲ್ಲ ರೋಗಿಗಳಿಗೆ ಮತ್ತು ಹಣ್ಣು ಹಂಪಲನ್ನು ಕೊಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಅದೇ ರೀತಿ ಒಂದು ಸರ್ಕಾರಿ ಶಾಲೆಗೂ ಕೂಡ ಅವರಿಗೆ ಸರ್ಕಾರಿ ಮಕ್ಕಳುಗಳಿಗೆ, ಈಗ ಎಲ್ಲರೂ ಸರ್ಕಾರಿ ಶಾಲೆ ಅಂದರೆ ನೆಗ್ಲೆಕ್ಟ್ ಮಾಡುವಂಥ ಒಂದು ಪರಿಸ್ಥಿತಿನಲ್ಲಿ, ಅದರಲ್ಲೂ ನಮ್ಮ ಚನ್ನರಾಯಪಟ್ಟಣ ಸರ್ಕಾರಿ ಶಾಲೆಗಳಿಗೆ ಅದು ಬಡ ಮಕ್ಕಳಿಗೆ ಒಂದು ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಗೊತ್ತಾಯ್ತು.
ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳು ನಮ್ಮ ಭೀಮ್ ಆರ್ಮಿ ಸಂಘದ ವತಿಯಿಂದ ತುಂಬ ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನಡೀಲಿ. ನಮ್ಮ ಅಂಬೇಡ್ಕರ್ ಅವ್ರನ್ನ ಒಂದು ಇದರಲ್ಲಿ ಈ ಒಂದು ಸಂಘವನ್ನು ಒಂದು ಮಾಡಿಕೊಂಡು ಅವರ ಆದರ್ಶಗಳನ್ನು ಈ ಸಂಘ ಒಂದು ಪಾಲನೆ ಮಾಡ್ತಾ ಇದೆ. ಎಲ್ರಿಗೂ ಕೂಡ ಒಂದು ಸಹಾಯ ಆಗಲಿ, ಇದನ್ನು ಬೇರೆ ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಅರಿವು ಮೂಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಅಧ್ಯಕ್ಷರು ಮಂಜು ಮತ್ತು ಪದಾಧಿಕಾರಿಗಳಿಗೆ ಒಳ್ಳೇದಾಗಲಿ, ಗೋವಿಂದು ಇವರಿಗೆಲ್ಲ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ದೊರೆ ಅಣ್ಣ ಇವರೆಲ್ಲ ಎಲ್ಲ ಒಂದು ಒಂದು ಒಳ್ಳೆ ನಮ್ಗೆ ಗೊತ್ತಿರೋಂಥ ಒಂದು ಎಲ್ಲ ಒಳ್ಳೆ ಟೀಮೇ ಇದೆ, ಒಂದು ಸೈನ್ಯನೇ ಇದೆ, ಆರ್ಮಿ ಅಂತಲೇ ಅದರಲ್ಲೇ ಹೆಸರಿದೆ ಭೀಮ್ ಆರ್ಮಿ ಅಂತ. ಒಂದು ಜನರಿಗೆ ಸಹಾಯ ಮಾಡುವಂಥ ಒಂದು ಆರ್ಮಿನೇ ಕೂಡ ಎಲ್ಲ ಸಣ್ಣ ಈಗ ಕೆಳಮಟ್ಟದ ವರ್ಗದವ್ರ ಜನಗಳನ್ನ ಯಾರು ಮಾತಾಡ್ಸೋರಿರಲ್ಲ ಅಂಥವ್ರ ಕಷ್ಟಗಳನ್ನ ಹತ್ರದಿಂದ ನೋಡೋಕ್ಕಿರ್ತಕ್ಕಂಥ ಒಂದು ಆರ್ಮಿ ಅಂತ ಹೇಳ್ಬೋದು. ಅವ್ರುಗಳನ್ನೆಲ್ಲ ಅವ್ರಿಗೊಂದು ಸಹಾಯ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಆಸ್ಪತ್ರೆಗೆ ಬಡವರೆಲ್ಲ ಬರೋರೇ ಇರ್ತಾರೆ, ಅವ್ರಿಗೇನೋ ಒಂದು ಸಹಾಯ ಮಾಡಿದಾಗ ಒಂದು ಒಳ್ಳೇದಾಗತ್ತೆ ಅಂತ, ಅವ್ರಿಗೆಲ್ಲ ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಮತ್ತು ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ ಅಧ್ಯಕ್ಷರಿಗೆ. ಇವತ್ತು ನಮ್ಮ ಭೀಮ್ ಆರ್ಮಿ ಅಂತ ಒಂದು ಸಂಘ ಇದೆ, ನಮ್ಮ ತಾಲೂಕಿನ ಭೀಮ್ ಆರ್ಮಿ ಅಂತ ಎಲ್ಲ ನಮ್ಮ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಇವರೆಲ್ಲ ಇವತ್ತು ಈ ಸಂಘದ ರಾಷ್ಟ್ರಾಧ್ಯಕ್ಷರು ಒಂದು ಅವತ್ತು ಹುಟ್ಟಿದ ಹಬ್ಬ, ಅವತ್ತು ಚಂದ್ರಶೇಖರ್ ಆಜಾದ್ ಅವರ ಒಂದು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಒಂದು ಅಂಗವಾಗಿ ಇವತ್ತು ನಮ್ಮ ಎಲ್ಲ ಆಸ್ಪತ್ರೆ ಒಂದು 100 ಜನಕ್ಕೆ ಎಲ್ರಿಗೂ ಬ್ರೆಡ್ಡು, ಹಣ್ಣು ಎಲ್ಲ ಕೊಡ್ತಾ ಇದ್ದಾರೆ ಅವ್ರ ಹುಟ್ಟುಹಬ್ಬದ ಒಂದು ಖುಷಿನಲ್ಲಿ. ಕೊಡಿ ಕೊಡಿ, ಕೊಟ್ಟರೆ ತೊಂದರೆ ಇಲ್ಲ.
ಇಲ್ಲಿ ಕೊಡಿ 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 ಇಲ್ಲಿ.
ಕೊಡಿ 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 ಕೊಡಿ, ತೊಂದರೆ ಇಲ್ಲ.
ಮಂಜು ಹೋಗು ಒಳಗಡೆ ಒಳಗಡೆ ಒಳಗಡೆ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಪಕ್ಕದ ಅಡಿಗೆ ಹೋಗ್ಬಿಡು ನಾನು ಮಾತ್ರ.
ಜಿಲ್ಲಾಧ್ಯಕ್ಷ. ಸರಿ ಸರಿ.
ಮಾತಾಡಿ ಮಾತಾಡಿ.
ಮಾತಾಡಿ. ಮಾತಾಡ್ತೀರಲ್ಲ, ಮಾತಾಡಿ.
ಜೈ ಭೀಮ್ ಸ್ನೇಹಿತರೆ, ಇವತ್ತು ನಮ್ಮ ಭೀಮ್ ಆರ್ಮಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಆಜಾದ್ ರಾವಣ್ ಬೈ ಅವರ 38ನೇ ವರ್ಷದ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ಸಲುವಾಗಿ ಚನ್ನರಾಯಪಟ್ಟಣ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಇವತ್ತು ಒಂದು 100 ಜನಕ್ಕೆ ಹಣ್ಣು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಸರ್ಕಾರಿ ಪೇಟೆ ಶಾಲೆ, ಸರ್ಕಾರಿ ಶಾಲೆಗೆ ಒಂದು 100 ಮಕ್ಕಳಿಗೆ ಪುಸ್ತಕ, ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಶ್ರೀಯುತ ಚಂದ್ರಶೇಖರ್ ಆಜಾದ್ ರಾವಣ್ ಬೈ ಅವ್ರ ಮೇಲೆ ಸದಾಕಾಲ ಇರಲಿ ಅಂತೇಳಿ ನಾವು ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಭೀಮಾ ಬಂಧುಗಳ ಪರವಾಗಿ ಶುಭಾಶಯಗಳನ್ನ ಕೊಡ್ತಾ ಇದ್ದೀವಿ. ಜೈ ಭೀಮ್ ಸ್ನೇಹಿತರೆ.
ಆಜಾದ್ ರಾವಣ್ ರವರ ಹುಟ್ಟುಹಬ್ಬ 38ನೇ ವರ್ಷದ ಈ ವಯಸ್ಸಿಗೆ ಅವರು ಮಾಡಲಾರ್ದ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಲೋಕಸಭಾ ಸದಸ್ಯರು ಕೂಡ ಆಗಿದ್ದಾರೆ.
ಅಲ್ಲಿ ಲೋಕಸಭಾ ಸರ್.
ಅವರಿಗೆ ಭಗವಂತ ಹಾಗೂ ಬಾಬಾ ಸಾಹೇಬರ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ ಅಂತ ಹೇಳಿ ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಆಸ್ಪತ್ರೆಗಳಿಗೆ ಮತ್ತು ಶಾಲೆಗೆ ಒಂದು ಪುಸ್ತಕ ಹಾಗೂ ಹಣ್ಣು ಬ್ರೆಡ್ಡನ್ನು ವಿತರಣೆ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರಿಗೆ ಶುಭವಾಗಲಿ. ನಮ್ಮ ಎಲ್ಲರಿಗೂ ಜೈ ಭೀಮ್.